Bhagyalakshmi serial ಇಂದು ರೋಚಕವಾಗಿದೆ. ದಂಪತಿಗಾಗಿ ಆಯೋಜಿಸಿದ್ದ ಕಪಲ್ ಟ್ರಿಪ್ಗೆ ತಾಂಡವ್ ಶ್ರೇಷ್ಠಾ ಬಂದಿರುವುದು ಹೋಟೆಲ್ನವರಿಗೆ ಗೊತ್ತಾಗಿದೆ. ಅವರಿಬ್ಬರು ಗಂಡ ಹೆಂಡತಿ ಅಲ್ಲ ಎಂದು ಗೊತ್ತಾಗಿ ಪೊಲೀಸರಿಗೆ ಸುದ್ದಿ ಮುಟ್ಟಿಸಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗಬಾರದು ಎಂದಾದರೆ ನಿಮ್ಮ ಪತ್ನಿಗೆ ಕಾಲ್ ಮಾಡಿ. ಅವರು ನಿಮ್ಮನ್ನು ಬಿಡಿ ಎಂದರೆ ನಿಮ್ಮನ್ನು ಬಿಡುತ್ತೇವೆ ಎಂದು ತಾಂಡವ್ಗೆ ಆಯ್ಕೆ ಕೊಟ್ಟಿದ್ದಾರೆ ಹೋಟೆಲ್ನವರು. ಭಾಗ್ಯಗೆ ಕಾಲ್ ಮಾಡಿದರೆ ಸಮಸ್ಯೆ ದೊಡ್ಡದಾಗುತ್ತದೆ ಎಂದು ತಾಂಡವ್ ಅವಳಿಗೆ ಕರೆ ಮಾಡಲು ಹಿಂದೇಟು ಹಾಕುತ್ತಾನೆ. ಆದರೆ ಶ್ರೇಷ್ಠ ಮಾತ್ರ ಭಾಗ್ಯಗೆ ಕರೆ ಮಾಡಿ ಇಲ್ಲಿಗೆ ಬರಲು ಹೇಳು, ನನಗಾದರೂ ಏನೂ ಸಮಸ್ಯೆ ಇಲ್ಲ. ನನ್ನ ಅಪ್ಪ ಅಮ್ಮ ನನಗೂ ಅವರಿಗೂ ಸಂಬಂಧ ಇಲ್ಲ ಆದರೆ ಸುಮ್ಮನಾಗಿದ್ದಾರೆ. ಆದರೆ ನಿನಗೆ ಮನೆ, ಕುಟುಂಬ ಇದೆ, ಆಫೀಸ್ ಎಲ್ಲದರ ಬಗ್ಗೆಯೂ ಯೋಚಿಸಬೇಕು. ಒಂದು ವೇಳೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಲ್ಲರಿಗೂ ವಿಚಾರ ಗೊತ್ತಾದರೆ ಖಂಡಿತ ಮಾನ ಮರ್ಯಾದೆ ಹೋಗುತ್ತದೆ ಎಂದು ಶ್ರೇಷ್ಠ ತಾಂಡವ್ಗೆ ಹೇಳುತ್ತಾಳೆ. ಅದನ್ನು ಕೇಳಿ ತಾಂಡವ್ ಗಾಬರಿಯಾಗುತ್ತಾನೆ. ಇತ್ತ ಮನೆಗೆ ಬಂದ ಭಾಗ್ಯ ತನಗಾದ ಅನ್ಯಾಯ ನೆನೆಯುತ್ತಾ ಅಳುತ್ತಾಳೆ. ಭಾಗ್ಯ ಏಕೆ ವಿಚಿತ್ರವಾಗಿ ವರ್ತಿಸುತ್ತಿದ್ದಾಳೆ, ಅವಳಿಗೆ ಏನಾಯಿತು ಎಂದು ಎಲ್ಲರೂ ಮಾತನಾಡಿಕೊಳ್ಳುತ್ತಿದ್ದಂತೆ ಭಾಗ್ಯ ಅಲ್ಲಿಗೆ ಬರುತ್ತಾಳೆ. ತಿಂಡಿ ಬಡಿಸಿಕೊಡು ಎನ್ನುತ್ತಾಳೆ. ಭಾಗ್ಯ ತನ್ನ ಪಾಡಿಗೆ ತಾನು ತಿಂಡಿ ತಿನ್ನುವುದನ್ನು ನೋಡಿದ ಕುಸುಮ, ಏನಾಯಿತು ನಿನಗೆ, ಈ ರೀತಿ ಏಕೆ ವರ್ತಿಸುತ್ತಿದ್ದೀಯಾ, ತಿಂಡಿ ತಿಂದು ಬಹಳ ಬಹಳ ವರ್ಷಗಳಾದಳಂತೆ ತಿನ್ನುತ್ತಿದ್ದೀಯಾ ಎನ್ನುತ್ತಾಳೆ. ಕುಸುಮ ಮಾತುಗಳನ್ನು ಕೇಳಿ ಧರ್ಮರಾಜ್ ಅವಳು ತಿಂಡಿ ತಿನ್ನುವುದನ್ನು ಏಕೆ ಪ್ರಶ್ನಿಸುತ್ತಿದ್ದೀಯಾ ಎಂದು ಕೇಳುತ್ತಾನೆ. ಅವಳು ಎಂದಿಗೂ ನಮಗೆ ಬಡಿಸದೆ ತಿಂದಿಲ್ಲ, ಅದಕ್ಕೆ ನನಗೆ ಆಶ್ಚರ್ಯವಾಗುತ್ತಿದೆ ಎನ್ನುತ್ತಾಳೆ. ಸಮಸ್ಯೆಗೆ ಸಿಲುಕಿದ್ದರೂ ಕಡಿಮೆ ಆಗದ ತಾಂಡವ್ ದುರಹಂಕಾರ. ಇತ್ತ ಪೊಲೀಸರಿಂದ ಬಚಾವ್ ಆಗಲು ಶ್ರೇಷ್ಠ ತಾಂಡವ್ ಕೈಯಿಂದ ಮೊಬೈಲ್ ಕಿತ್ತುಕೊಂಡು ಭಾಗ್ಯಗೆ ಕರೆ ಮಾಡುತ್ತಾಳೆ. ಆದರೆ ಭಾಗ್ಯ ಮೊಬೈಲ್ ಸ್ವಿಚ್ ಆಫ್ ಆಗಿರುತ್ತದೆ. ನಂತರ ಕುಸುಮಗೆ ಕರೆ ಮಾಡಿ ತಾಂಡವ್ಗೆ ಮಾತನಾಡಲು ಹೇಳುತ್ತಾಳೆ. ಭಾಗ್ಯ ಜೊತೆ ಮಾತನಾಡಬೇಕು ಎಂದಾಗ ಕುಸುಮ ಖುಷಿಯಾಗಿ ಭಾಗ್ಯಗೆ ಮಾತನಾಡುವಂತೆ ಹೇಳುತ್ತಾಳೆ. ನಾನು ಒಂದು ಸಣ್ಣ ಸಮಸ್ಯೆಗೆ ಸಿಲುಕಿದ್ದೇನೆ, ಬೇಗ ಇಲ್ಲಿಗೆ ಬಾ ಎಂದು ಮನವಿ ಮಾಡುತ್ತಾನೆ. ಭಾಗ್ಯಗೆ ಎಲ್ಲ ವಿಚಾರ ಗೊತ್ತಿದ್ದರೂ ಏನು ಮಾತನಾಡದೆ ಅಲ್ಲಿಂದ ಹೊರಡುತ್ತಾಳೆ. ನಾಳೆ ಭಾಗ್ಯ ತಾಂಡವ್ ಮದುವೆ ವಾರ್ಷಿಕೋತ್ಸವ, ಅದಕ್ಕೆ ತಾಂಡವ್ ಹೊರಗೆ ಕರೆದಿದ್ದಾನೆ ಎಂದು ಕುಸುಮ ಹೇಳಿದಾಗ ಎಲ್ಲರೂ ಖುಷಿಯಾಗುತ್ತಾರೆ. ಭಾಗ್ಯಗೆ ಇಲ್ಲಿ ಬರಲು ಹೇಳಬಾರದಿತ್ತು, ಅವಳು ಇಲ್ಲಿ ಬಂದು ಕತೆ ಬದಲಾಯಿಸಿದರೆ ಏನು ಮಾಡುವುದು ಅಂತ ಶ್ರೇಷ್ಠ ತಾಂಡವ್ಗೆ ಕೇಳುತ್ತಾಳೆ. ಭಾಗ್ಯ ಎಂದೆಂದಿಗೂ ದಡ್ಡಿ, ಅವಳನ್ನು ಹೇಗೆ ನಂಬಿಸಬೇಕೆಂದು ನನಗೆ ಗೊತ್ತು. ಮೊದಲೆಲ್ಲ ನಾವಿಬ್ರು ಒಟ್ಟಿಗೆ ಸಿಕ್ಕಿಹಾಕಿಕೊಂಡಾಗ ಕತೆ ಹೇಳಿ ಬಚಾವ್ ಆದಂತೆ ಈಗಲೂ ತಪ್ಪಿಸಿಕೊಳ್ಳೋಣ, ಅವಳು ನನ್ನ ಮುಂದೆ ತುಟಿ ಬಿಚ್ಚೋದಿಲ್ಲ ನೋಡ್ತಿರು ಎಂದು ತಾಂಡವ್ ಭಾಗ್ಯ ಬಗ್ಗೆ ಕೊಂಕು ಮಾತನಾಡುತ್ತಾನೆ. ಭಾಗ್ಯಾ ಬಂದು ತಾಂಡವ್ ಶ್ರೇಷ್ಠಳನ್ನು ಪೊಲೀಸರಿಂದ ಬಿಡಿಸುತ್ತಾಳಾ? ಮುಂದಿನ ಎಪಿಸೋಡ್ನಲ್ಲಿ ತಿಳಿಯಲಿದೆ. ಮುಂದಿನ ಎಪಿಸೋಡ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.